Hi, good morning. Mahesh cric info ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವ ಇವಾಗ ನಡೀತಿರ್ತಕ್ಕಂಥ T twenty World Cup, U S ಎನಲ್ಲಿ ನಡೀತಿರ್ತಕ್ಕಂಥ T twenty world ಕಪ್ನಲ್ಲಿ ನಿನ್ನೆ ನಡೆದಂಥ ಮ್ಯಾಚ್ ಇಂಡಿಯಾ ಮತ್ತು ಐರ್ಲ್ಯಾಂಡ್ ಎಂಟನೇ ಮ್ಯಾಚ್ನಲ್ಲಿ ಒಂದು ಇಂಡಿಯಾ ತಂಡವು ಒಂದು ಒಂದು ಸುಲಭವಾದಂಥ ಜಯ ಗಳಿಸಿದೆ. ಅದರಲ್ಲಿ ಟಾಸನ್ನು ಗೆದ್ದಂಥ ಭಾರತ ತಂಡವು ಒಂದು ಬ್ಯಾಟ್ ಇದು ಬೌಲಿಂಗನ್ನು ಆಯ್ಕೆ ಮಾಡಿತ್ತು. ಇಲ್ಲಿ ಮೊದಲು ಬ್ಯಾಟಿಂಗನ್ನು ಸಹ ಆರಂಭಿಸಿದಂಥ ಐರ್ಲ್ಯಾಂಡ್ ತಂಡವು ಅಲ್ಲಿ ಒಂದು ಬಹುಬೇಗನ ಒಂದು ಆರು ಸರ್ವಪತನ ಕಂಡಿತು ಅಂತ ಹೇಳಬೇಕು. ಇದು ತೊಂಬತ್ತಾರು ರನ್ ಗಳಿಸಿ ತನ್ನ ಹತ್ತು ಎಲ್ಲ ಹತ್ತು ವಿಕೆಟ್ಗಳನ್ನ ಕಳೆದುಕೊಂಡು ಬರೀ ತೊಂಬತ್ತೇಳು ರನ್ಗಳ ಟಾರ್ಗೆಟನ್ನು ಅಷ್ಟೇ ನೀಡಿತು. ಇದು ಒಂದು ಭಾರತದ ಒನ್ ಸೈಡೆಡ್ ಮ್ಯಾಟ್ ಮ್ಯಾಚ್ ಅಂತಲೇ ಹೇಳಬೇಕು. ಇದು ಭಾರತ ತೊಂಬತ್ತಾರು ರನ್ ಗಳಿಸಿದ್ದ, ಅವರು ತೊಂಬತ್ತಾರು ರನ್ ಟಾರ್ಗೆಟ್ ನೀಡಿದಾಗಲೇ ಒಂದು ಬಹುತೇಕ ಒಂದು ವಿಜಯ ಸಾಧಿಸಿತ್ತು. ತದನಂತರ ಇಂಡಿಯನ್ ಬೌಲಿಂಗ್ನಲ್ಲಿ ಒಂದು ಉತ್ತಮವಾದಂಥ ಎಕಾನಮಿನ ಜೊತೆಗೆ ಒಂದು ವಿಕೆಟ್ಗಳ ಬೇಟೆಯನ್ನು ಕೂಡ ಇಂಡಿಯನ್ ಬೌಲಿಂಗ್ ಬೌಲರ್ಸ್ಗಳೆಲ್ಲ ಚೆನ್ನಾಗಿ ಬೌಲಿಂಗನ್ನು ಮಾಡಿದ್ದಾರೆ. ಅರ್ಷದೀಪ್ ಸಿಂಗ್ ಅವರು ಎರಡು ವಿಕೆಟನ್ನು ಕಬಳಿಸಿದರು ಮತ್ತು ಉತ್ತಮ ಎಕಾನಮಿಯೊಂದಿಗೆ ಎರಡು ವಿಕೆಟನ್ನು ಕಬಳಿಸಿದರು. ಮತ್ತು ಸಿರಾಜ್ ಅವರು ಒಂದು ವಿಕೆಟನ್ನು ಕಬಳಿಸಿದರು, ಅವ್ರದ್ದು ಕೂಡ ಒಂದು ಉತ್ತಮ ಒಂದು ಎಕಾನಮಿ ಇತ್ತು. ಮತ್ತು ಬುಮ್ರಾ ಅವರು ಎರಡು ವಿಕೆಟನ್ನು ಪಡೆದುಕೊಂಡು ಮತ್ತು ಅವ್ರದ್ದು ಸಹ ಒಂದು ಉತ್ತಮವಾದಂಥ ಎಕಾನಮಿಯೊಂದಿಗೆ ಎರಡು ವಿಕೆಟನ್ನು ಪಡೆದರು. ಮತ್ತು ಹಾರ್ದಿಕ್ ಪಾಂಡ್ಯ ಅವ್ರದ್ದು ಅವ್ರದ್ದು ಒಂದು ಕಮ್ಬ್ಯಾಕ್ ಅಂತಲೇ ಹೇಳಬೇಕು. I P ಎಲ್ನಲ್ಲಿ ಒಂದು ಬ್ಯಾಡ್ ಫಾರ್ಮ್ನಿಂದ ಒಂದು ಹೊರಬಂದಿದ್ದಾರೆ ಅಂತ ಹೇಳಬೇಕು. ಅದರಲ್ಲಿ ಅವರು ಮೂರು ವಿಕೆಟನ್ನು ಕಬಳಿಸಿ ಒಂದು ಉತ್ತಮವಾದಂಥ ಎಕಾನಮಿಕ್ಸು ಕೂಡ ಕಾಯ್ದುಕೊಂಡಿದ್ದಾರೆ. ಮತ್ತು ಅಕ್ಷರ್ ಪಟೇಲ್ ಅವರು ಒಂದು ವಿಕೆಟನ್ನು ಪಡೆದು ಅವರು ಸಹ ಒಂದು ಅದ್ಭುತವಾದಂಥ ಬೌಲಿಂಗನ್ನು ಹಾಕಿದ್ದಾರೆ. ನಂತರದ ಇಂಡಿಯಾನ ಇಂಡಿಯಾ ಒಂದು ತೊಂಬತ್ತೇಳು ರನ್ಗಳ ಒಂದು ಟಾರ್ಗೆಟನ್ನು ಚೇಂಜ್ ಮಾಡಿದಾಗ ಇಂಡಿಯಾ ಒಂದು ಬಹುತೇಕ ವಿಜಯ ಪತಾಕೆಯನ್ನು ಹಾರಿಸಿತು ಅಂತಲೇ ಹೇಳಬೇಕು. ಅಲ್ಲಿ ರೋಹಿತ್ ಶರ್ಮಾ ಅವರು ಒಂದು ಅರ್ಧಶತಕದ ಮೂಲಕ ಭಾರತಕ್ಕೆ ಕೊಡುಗೆ ನೀಡಿದರೆ, ರಿಷಬ್ Pant ಅವರು ಕೊನೆಯಲ್ಲಿ ಸಿಕ್ಸರ್ ಬಾರಿಸುವ ಮೂಲಕ ಭಾರತಕ್ಕೆ ಜಯವನ್ನು ತಂದುಕೊಟ್ಟರು. ಇಲ್ಲಿ ರಿಷಬ್ Pant ಅವರು ಮೂವತ್ತಾರು ರನ್ ಗಳಿಸಿ ಅಜೇಯವಾಗಿ ಉಳಿದರು. ಇಲ್ಲಿ ಭಾರತ ತಂಡವು ಒಂದು ಎಂಟು ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಕಂಡಿತು. ಅಲ್ಲಿ ಐರ್ಲೆಂಡ್ ತಂಡವು ಒಂದು ಹೀನಾಯವಾದ ಒಂದು ಸೋಲನ್ನು ಕಂಡಿತು ಅಂತ ಹೇಳಬೇಕು. ಐರ್ಲೆಂಡ್ ತಂಡದಲ್ಲಿ ಬೌಲಿಂಗ್ ಯಾರಪ್ಪ ಚೆನ್ನಾಗಿ ಹಾಕಿದ ಹಾಕಿದ್ದಪ್ಪ ಅಂದರೆ ಮಾರ್ಕ್ ಅಡೈರ್ ಅಂತ ಒಂದು ವಿಕೆಟನ್ನು ಕಬಳಿಸಲೇ ಕಬಳಿಸಿದರೆ, ಬೆಂಜಮೈನ್ ವೈಟ್ ಅವರು ಕೂಡ ಒಂದು ವಿಕೆಟನ್ನು ಕಬಳಿಸಿದರು. ಈ ಇಬ್ಬರು ಬೌಲರ್ಸ್ಗಳು ಒಂದು ವಿಕೆಟನ್ನು ಕಬಳಿಸಿದಲ್ಲಿ ಐರ್ಲೆಂಡ್ ತಂಡಕ್ಕೆ ಒಂದು ಅದು ಉಪಯುಕ್ತವಾಗಲಿಲ್ಲ ಅಂತ ಹೇಳಬೇಕು. ಆ ಒಂದಿಷ್ಟು ಹೋರಾಟ ನೀಡಲೇ ಇಲ್ಲ ಅನ್ಸುತ್ತೆ ನಮಗೆ ಐರ್ಲೆಂಡ್ ತಂಡವು. ಇಲ್ಲಿ ಇಂಡಿಯಾ ಒಂದು ಭರ್ಜರಿಯಾದಂಥ ಜಯ ಕಂಡು ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಒಂದು ಶುಭಾರಂಭವನ್ನು ಕಂಡಿದೆ. ಈ ವರ್ಷ ಐ ಇದು I C C T twenty world ಕಪ್ಪನ್ನು ಗೆದ್ದು ಭಾರತ ಮುಡಿಗೇರಿಸಿಕೊಳ್ಳಲಿ ಅಂತ ನನ್ನ ಆಸೆ. ಓಕೆ, ಗೆಲ್ತಾರೆ ಅಂತ ಬಹುತೇಕ ನಮಗೆ ಖಚಿತ ಅನಿಸ್ತದೆ ಈ ಈ ಆಟ ನೋಡಿದರೆ. ಜೈ ಹಿಂದ್, ಜೈ ಹೋ, ಚಕ್ the India, ಗೆದ್ದು ಬರಲಿ ನಮ್ಮ ಇಂಡಿಯಾ ಕಪ್ಪನ.
ನನ್ನ channel name Mahesh cric info channel. ಎಲ್ಲರೂ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಮೊದಲಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂತರ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆಯವರೆಗೂ ಒಂದು ಸೆಕೆಂಡ್ ಕೂಡ ಮಿಸ್ ಮಾಡದೆ ನೋಡ್ಕೊಳ್ಳಿ ನೋಡಿ. ನಮಸ್ಕಾರ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು. ಓಕೆ, thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಇದೇ ಥರ. Okay, thank you, bye.